ರಾಮಪೂರ್ವ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ.
ತಾಯಿ ಕರುಣಾಮಯಳಿ, ತಾಯಿ ಭುವನೇಶ್ವರಿ, ಧರೆಯೊಳಗವತರಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯಳಿ, ತಾಯಿ ಭುವನೇಶ್ವರಿ, ತಾಯಿ ಕರುಣಾಮಯಳಿ, ತಾಯಿ ಭುವನೇಶ್ವರಿ, ಧರೆಯೊಳಗವತರಿಸಿ ದೀನರ ಉದ್ಧರಿಸು. ಧರೆಯೊಳಗವತರಿಸಿ ದೀನರ ಉದ್ಧರಿಸು. ದಲಿತರ ಮನದಲ್ಲಿ ಮಹಾದಾಸಿ, ಎದೆಯದ ಮನದಲ್ಲಿ ಎನಿಸುವುದೇಕೆ? ದಲಿತರ ಮನದಲ್ಲಿ ಮಹಾದಾಸಿ, ಎದೆಯದ ಮನದಲ್ಲಿ ಎನಿಸುವುದೇಕೆ? ಕೇಳು ನನ್ನ ಮೊರೆಯ, ರಕ್ಷಿಸು ಪರಮೇಶ್ವರಿ. ಕೇಳು ನನ್ನ ಮೊರೆಯ, ರಕ್ಷಿಸು ಪರಮೇಶ್ವರಿ. ಧರೆಯೊಳಗವತರಿಸಿ ದೀನರ ಉದ್ಧರಿಸು. ಧರೆಯೊಳಗವತರಿಸಿ ದೀನರ ಉದ್ಧರಿಸು. ದಲಿತರ ಮನದಲ್ಲಿ ಮಹಾದಾಸಿ, ಎದೆಯದ ಮನದಲ್ಲಿ ಎನಿಸುವುದೇಕೆ? ದಲಿತರ ಮನದಲ್ಲಿ ಮಹಾದಾಸಿ, ಎದೆಯದ ಮನದಲ್ಲಿ ಎನಿಸುವುದೇಕೆ? ಕೇಳು ನನ್ನ ಮೊರೆಯ, ರಕ್ಷಿಸು ಪರಮೇಶ್ವರಿ. ಕೇಳು ನನ್ನ ಮೊರೆಯ, ರಕ್ಷಿಸು ಪರಮೇಶ್ವರಿ.
ದೇವ ಜಗದೀಶ್ವರ, ನನಗೆ ಸಾಕಷ್ಟು ಸಿರಿ ಸಂಪತ್ತು, ಆಸ್ತಿ, ಅಂತಸ್ತು ಎಲ್ಲವನ್ನೂ ದೊರಕಿಸಿಕೊಟ್ಟಿದ್ದೀಯ ತಂದೆ. ಚಿಕ್ಕಂದಿನಿಂದ ಇರುವಾಗ ತಂದೆ ತಾಯಿಯನ್ನು ಕಳೆದುಕೊಂಡ ಅನಾಥವಾದ ನನಗೆ ನನ್ನ ಅಣ್ಣನೇ ಸಾಕಿ ಸಲುಹಿ ಜೋಪಾನ ಮಾಡಿ ನನ್ನನ್ನು ಬೆಳೆಸಿದ್ದಾನೆ. ಆದರೆ ನನ್ನಣ್ಣ ಈ ಊರಿಗೆ ದೊಡ್ಡ ಆಗರ್ಭ ಶ್ರೀಮಂತ. ಆದರೆ ನನ್ನ ಅಣ್ಣನಿಗೆ ಯಾವುದೇ ರೀತಿ ತೊಂದರೆ ಬಾರಹಾದಾಗೆ ಕಾಪಾಡುವ ಹೊಣೆ ನಿನ್ನನ್ನೇ ಕೂಡಿದೆ ತಂದೆ, ನಿನ್ನಲ್ಲಿ ಕೂಡಿದೆ. ಆದರೆ ನನ್ನ ಮನಸ್ಸಿನಲ್ಲಿ ಒಂದು ಆಸೆ ಮೂಡಿದೆ. ಅದೇನಂದ್ರೆ, ನಮ್ಮ ಮನೆಯಲ್ಲಿ ಜೀತದಾಳಾಗಿ ಕೆಲಸ ಮಾಡುತ್ತಿರುವ ಧರ್ಮನನ್ನು ನಾನು ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ. ಅವನಿಗೆ ಈ ವಿಷಯವನ್ನು ತಿಳಿಸಬೇಕು ಅಂದರೆ ಯಾಕೋ ತುಂಬ ಭಯವಾಗ್ತಾ ಇದೆ. ಆದಷ್ಟು ಬೇಗ ಸಮಯವನ್ನು ನೋಡಿ ಧರ್ಮನಿಗೆ ನನ್ನ ಮನಸ್ಸಿನಲ್ಲಿರುವ ಪ್ರೀತಿ ವಿಷಯವನ್ನು ಇವತ್ತು ನಾನು ಅವನಿಗೆ ತಿಳಿಸಿ ಹೇಳಲೇಬೇಕು, ಹೇಳಲೇಬೇಕು.
ಹಾ ಅಪ್ಪರ ಅಪ್ಪರ
ಬಾ ಧರ್ಮ, ಏನ್ ಬಂದಿಯಾ?
ಹೌದಪ್ಪರ, ಈಗ ಬಂದೆ. ಅಲ್ಲ, ಗೌಡ್ರು ಮನೇಲಿಲ್ವಾ?
ಇಲ್ಲ, ಅವರ ಹೊರಗಡೆ ಏನೋ ಕೆಲಸ ಇದೆ, ಹೋಗಿ ಬರ್ತೀನಂತ ಹೇಳಿ ಹೋಗಿದ್ದಾರೆ. ಯಾಕೆ, ಏನಾದ್ರೂ ಕೆಲಸ ಇತ್ತೇನು?
ಏನಿಲ್ರಿ ಅವರ. ಯಾಕಂದ್ರ ಹೊತ್ತೊತ್ತಿಗೆ ತುತ್ತು ಕೋಳಿ ಹಾಕ್ತಾರ. ಯಾಕಂದ್ರ ತುತ್ತು ಕೋಳಿಗಾಗಿ ತುಂಡು ಬಟ್ಟೆಗಾಗಿ ನಿಮ್ಮ ಮನೆಯಾಗ ದುಡಾಕತ್ತೇನ್ರಿ ಅವರ. ಯಾಕಂದ್ರ ಅಪ್ಪಾರ ಒಂದು ಕೆಲಸ ಹೇಳ್ತೀರಿ, ಆ ಕೆಲಸ ಮಾಡ್ಕೊಂಡು ಬಂದೇನ್ರಿ. ಈಗ ಅಪ್ಪಾರಿಗೆ ಭೇಟಿ ಆಗ್ಬೇಕಂತ ನಾ ಮಾಡಿದ್ದೇನ್ರಿ. ಅಂದ್ರ ಗೌಡ್ರ ಮನ್ಯಾಗಿಲ್ಲ ಅಂತ ನೀವ್ ಹೇಳಕತ್ತೀರಲ್ಲ.
ಇಲ್ಲ ಧರ್ಮ, ಇಲ್ಲ.
ಆಯ್ತ್ರಿ ಅವರ, ಗೌಡ್ರ ಬಂದ ಕೂಡಲೇ ಭೇಟಿ ಆಗ್ತೇನ್ರಿ. ನಾನೊಂದ್ ಸ್ವಲ್ಪ ಹೊಲ್ದಾಗ ಕೆಲಸ ಐತ್ರಿ, ಹೋಗಿ ಬರ್ರಿ.
ನಿಂತ್ಕೋ, ಹಾಗೆ ಹೊರಟು ಬಿಟ್ರೆ ಹೇಗೆ?
ಯಾಕ್ರಿ ಅವರ?
ಧರ್ಮ, ಅದು ಅದು ಇವತ್ತು ನಾನು ನಿನಗೆ ಒಂದು ವಿಷಯನ ತಿಳಿಸ್ಬೇಕು ಅಂತ ಮಾಡಿದ್ದೀನಿ.
ಅವರ ಅಲ್ಲ, ನನ್ನ ತಂದೆ ತಾಯಿ ಎಷ್ಟಾದ್ರೂ ಈ ಮನ್ಯಾಗ ದುಡ್ದಾರೆ. ನನ್ನ ತಂದೆ ತಾಯಿ ಮನ್ಯಾಗ ದುಡ್ದ ಪ್ರಾಣ ಬಿಟ್ಟದಾರ. ಯಾಕಂದ್ರ ನಿಮ್ಮ ಮನೆ ಅನ್ನದ ಋಣ ನನ್ನ ತಂದೆ ಮ್ಯಾಲ, ನನ್ನ ಮ್ಯಾಲ, ನನ್ನ ಮನೆತನದ ಮ್ಯಾಲ ಉಳ್ದೈತ್ರಿ ಅವ. ಹೇಳ್ರಿ ಅವ, ಯಾವ ಕೆಲಸ ಹೇಳ್ರಿ?
ಅದು ನೀನು ನನ್ನ ಮಾತನ್ನು ನಡೆಸಿಕೊಡ್ತೀನಿ ಅಂತ ನೀನು ನನಗೆ ಮಾತು ಕೊಟ್ಟರೆ ಮಾತ್ರ ಆ ವಿಷಯ ಏನು ಅಂತ ತಿಳಿಸ್ತೀನಿ.
ನೋಡ್ರಿ ಅವರ, ನನ್ನ ತಂದೆ ತಾಯಿ ತೀರಿಕೊಂಡ್ರು ಪರವಾಗಿಲ್ಲ, ತಂದೆ ತಾಯಿ ಮೇಲೆ ಹಾನಿ ಮಾಡಿ ಹೇಳ್ತೀನಿ, ಅದರೊಳಗ ಈ ಭೂಮಿ ತಾಯಿ ಮೇಲೆ ಹಾನಿ ಮಾಡಿ ಹೇಳ್ತೀನಿ. ನೀವು ಕಾಲಿನಿಂದ ತೋರಿಸಿದ್ರೆ ತಲೆ ಮೇಲೆ ಹೊತ್ತು ಮಾಡ್ತೀನಿ ಈ ಕೆಲಸನ. ಯಾವ ಮಾತು ಹೇಳ್ರಿ, ಮಾತು ಕೊಡ್ತೀನಿ ನಿಮ್ಗ.
ಅದು ಅದು
ಅದು
ಧರ್ಮ, ನಾನು ನಿನ್ನನ್ನು ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ. ಹೌದು ಧರ್ಮ, ಬಹಳ ವರ್ಷದಿಂದಲೂ ನಾನು ನನ್ನ ಮನಸ್ಸನ್ನು ಇಟ್ಟುಕೊಂಡು ತುಂಬಾ ನೋವನ್ನು ಪಡ್ತಾ ಇದ್ದೀನಿ. ಯಾವಾಗ ನಿನಗೆ ಈ ವಿಷಯವನ್ನು ತಿಳಿಸ್ತೀನೋ ಅಂತ ನನ್ನ ಮನಸ್ಸು ಹಾತೊರಿತಾ ಇತ್ತು. ಆದ್ರೆ ಇವತ್ತು ಸಮಯ ಕೂಡಿ ಬಂದಿದೆ ನೋಡು. ನನ್ನ ಮನಸ್ಸಿನಲ್ಲಿರುವ ಆಸೆಯನ್ನು ಇವತ್ತು ನಾನು ನಿನ್ನ ಎದುರಿಗೆ ಹೇಳಿದ್ದೇನೆ. ದಯವಿಟ್ಟು ದಯವಿಟ್ಟು ಇಲ್ಲ ಅಂತ ಹೇಳಬೇಡ ಧರ್ಮ, ಇಲ್ಲ ಅಂತ ಹೇಳಬೇಡ
ಅವರು ಏನ್ ಮಾತಾಡಕತ್ತೀರಿ ನೀವು? ನಾನ್ ನೋಡ್ರೆ ಭೂಮಿ, ನೀವು ನೋಡಿದ್ರೆ ಆಕಾಶ. ಅಂತದ್ರಾಗ ಈ ಬಡ ಜೀವಿನ ಪ್ರೀತಿ ಮಾಡಾಕತ್ತೀನಿ ಅಂತ ನೀವು ಹೇಳಕತ್ತೀರಿ ಅಲ್ರಿ ಅವರ. ಈ ವಿಷಯ ಅಕಸ್ಮಾತ್ ನಿಮ್ಮ ಅಣ್ಣನಿಗೆ ತಿಳಿದ್ರೆ ನನ್ನ ಕಡದ ಅಡಿಗೆ ತುಂಬುತ್ತಾರೆ ಅವರ, ಕಡದ ಅಡಿಗೆ ತುಂಬುತ್ತಾರ. ಬ್ಯಾಡ್ರಿ, ಇನ್ನೂ ಕಾಲು ಮಿಂಚಿಲ್ರಿ. ಯಾಕಂದ್ರ ಗೋಡಿ ವಿಷಯ ಗೋಡಿ ಮರಿಗೆ ಐತಿ. ಕೈ ಮುಗಿದು ಕೇಳ್ಕೊತೇನ್ರಿ, ಈ ವಿಷಯ ಮಾತ್ರ ನಮ್ಮ ನಿಮ್ಮ ಬಿಟ್ಟ ಯಾರ ಮುಂದೆ ನಡಿಬಾರ್ದ್ರಿ. ಯಾಕಂದ್ರ ಎಷ್ಟೋ ತಲೆಮಾರುಗಳಿಂದ ದುಡಿದು ಬಂದ ಮನೆತನ ನಂದು ಈ ಮನೆಯಲ್ಲಿ. ಅಂತದ್ರಾಗ ಮನೆಯಲ್ಲಿ ದುಡಿಯುವ ಆಳು ಮಗನೇ ತನ್ನ ತಂಗಿಯನ್ನು ಓಡಿಸಿಕೊಂಡು ಹೋದ ಅಂತ ಜನ ಅನ್ನಬಾರ್ದು, ಅವರ ಅನ್ನಬಾರ್ದು. ಬೇಕಾದ್ರೆ ಬೇಕಾದ್ರೆ ನಿಮ್ಮ ಕಾಲು ಹಿಡಿದು
ಧರ್ಮ. ಹಾಗಾದ್ರೆ ಇದೇ ನಿನ್ನ ಕೊನೆ ನಿರ್ಧಾರನಾ
ಮಾತಿಗೆ ಬಂದ್ರೆ ಕೊನೆ ನಿರ್ಧಾರ ಆಗ್ಬೇಕಾಗ್ತೈತಿ. ಯಾಕಂದ್ರ ಈ ಹೊಟ್ಟಿ ಬಹಳ ದೊಡ್ಡದೈತ್ರಿ. ಯಾಕಂದ್ರೆ ಈ ಹೊಟ್ಟಿ ತುಂಬಿಸಿಕೊಳ್ಳೋಸ್ಕರವಾಗಿ ನಿಮ್ಮ ಮನೆಯಾಗ ದುಡಕೈತ್ರಿ. ನಿಮಗ ಪ್ರೀತಿ ಬೇಕಾಗೈತಿ, ಆದ್ರೆ ನನಗ ಈ ಮನೆ ಬೇಕಾಗೈತ್ರಿ ಅವರ, ಈ ಮನೆ.
ಧರ್ಮ? ಹಾಗಾದ್ರೆ ನನ್ನದು ಒಂದು ನಿರ್ಧಾರ ಇದೆ, ಅದನ್ನು ಕೇಳ್ತೀಯಾ
ಹೇಳ್ರಿ ಅವರ, ಮತ್ತ ನಿರ್ಧಾರ ನಿಮ್ದು.
ಧರ್ಮ? ನಾನು ಮದುವೆ ಅಂತ ಆಗೋದಾದ್ರೆ ಈ ಜನ್ಮದಲ್ಲಿ ನಿನ್ನನ್ನು ಹೊರತು ಬೇರೆ ಯಾರನ್ನು ನಾನು ಮದುವೆ ಆಗೋದಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ಏನಾದ್ರೂ ಇವತ್ತು ನೀನು ನನ್ನ ಪ್ರೀತಿಗೆ ಒಪ್ಪದೇ ಇದ್ರೆ ಧರ್ಮ, ನಿಜವಾಗ್ಲೂ ನಾನು ಜೀವಂತವಾಗಿ ಉಳಿಯುವುದಿಲ್ಲ. ನಾನು ಸತ್ತು ಹೋಗ್ತೀನಿ ಧರ್ಮ, ಸತ್ತು.
ಪ್ರೀತಿ ಮಾಡಿದ ತಪ್ಪಲ್ಲ ಅಂತ ಎಲ್ಲ ಸಣ್ಣವರು ದೊಡ್ಡವರು ಹೇಳ್ತಾರೆ ನಿಜ. ಆದ್ರೆ ನನ್ನಂತ ಬಡವ ಶ್ರೀಮಂತ ಹೆಣ್ಣು ಮಕ್ಕಳು ಪ್ರೀತಿ ಮಾಡಬಾರ್ದ್ರಿ, ಯಾವತ್ತೂ ಮಾಡಬಾರ್ದು. ಅದಕ್ಕಾಗಿ ಹೇಳಕತ್ತೇನ್ರಿ ಅವರ. ನೀವೇನಾಗ ಹೇಳಕತ್ತೀರಂದ್ರ ಮದುವೆ ಆದ್ರೆ ನಿನ್ನೆ ಆಗ್ತೀನಿ, ಇಲ್ಲಂದ್ರೆ ಪ್ರಾಣ ಬಿಡ್ತೀನಿ ಅಂತ ಅವರ ನೀವು ಹೇಳಕತ್ತೀರಲ್ರಿ.
ಧರ್ಮ, ಈ ಪ್ರೀತಿಗೆ ಬಡತನ ಸಿರಿತನ ಎಂಬ ಭೇದ ಭಾವವಿಲ್ಲ. ನೋಡು, ಕೊನೆಯದಾಗಿ ಕೇಳ್ತಾ ಇದ್ದೀನಿ, ನೀನು ನನ್ನನ್ನು ಮದುವೆ ಆಗ್ತೀಯೋ ಇಲ್ವೋ? ನೋಡು ಧರ್ಮ, ಒಂದ್ ವೇಳೆ ಏನಾದ್ರೂ ನೀನು ನನ್ನ ಅಣ್ಣನಿಗೆ ಭಯಪಟ್ಟು ನಿನ್ನ ಮನಸ್ಸಿನಲ್ಲಿರುವ ಆಸೆಯನ್ನು ಇವತ್ತು ನೀನು ನನಗೆ ಹೇಳದೇ ಇದ್ರೆ ಬೇಡ, ಇಂಥ ತಪ್ಪು ಮಾಡಬೇಡ. ಒಂದು ವೇಳೆ ಏನಾದ್ರೂ ನನ್ನ ಅಣ್ಣ ನಮ್ಮ ಇಬ್ಬರ ಮದುವೆಗೆ ಒಪ್ಪದೇ ಇದ್ರೆ ಈ ಆಸ್ತಿ ಅಂತಸ್ತು ಎಲ್ಲವನ್ನು ತೊರೆದು ನಿನ್ನ ಜೊತೆಗೆ ಬರ್ತೀನಿ. ಬೇಕಾದ್ರೆ ನಾವಿಬ್ರು ಸೇರ್ಕೊಂಡು ಈ ಮನೆಯನ್ನು ಬಿಟ್ಟು ಈ ಊರನ್ನು ಬಿಟ್ಟು ಓಡಿ ಹೋಗ್ಬಿಡೋಣ.
ಸುವರ್ಣ, ನೀನ್ ಹೇಳ್ತಾ ಇದೀಯ ಈ ಮನೆ ಬಿಟ್ಟು ಓಡ್ ಹೋಗ್ತೀನಿ ಅಂತ ಹೋಗೋಣ ಅಂತ ನೀನು ಹೇಳ್ತಿದೀಯ. ಒಂದ್ ವೇಳೆ ಇದೇ ನಡು ಬೀದಿಯಲ್ಲಿ ನಮ್ಮನ್ನಿಬ್ಬರು ಕಡಿದು ಚೆಲ್ತಾನ ಇದೆ ನಿಮ್ಮ ಅಣ್ಣ.
ಬಂದದ್ದನ್ನು ಎದುರಿಸುವುದಕ್ಕೆ ನಾನು ಎಲ್ಲ ಸಿದ್ಧವಾಗಿ ಇದ್ದೀನಿ. ನೀನು ನನ್ನ ಮಾತಿಗೆ ಒಪ್ತೀಯೋ ಅಥವಾ ಇಲ್ವೋ?
ಆಯ್ತು ಸುವರ್ಣ, ಆಯ್ತು. ಹಿಂದಿನ ಹಿರಿಯರು ಒಂದು ಮಾತು ಹೇಳಿದ್ದಾರೆ, ಗೋಹತ್ಯೆ ಮಹಾಪಾಪ, ಸ್ತ್ರೀ ಹತ್ಯೆ ಎರಡನೇ ಪಾಪ ಅಂತ ಹೇಳಿದ್ದಾರೆ. ಆಯ್ತು, ನಿನ್ನ ಜೊತೆ ಕೂಡಿ ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ, ನಿನ್ನನ್ನು ಪ್ರೀತಿ ಮಾಡ್ತೇನೆ. ಆದ್ರೆ ಯಾವತ್ತು ನನ್ನ ಕೈ ಬಿಡೋದಿಲ್ಲ ಅಂತೇಳಿ, ಯಾವತ್ತು ನನ್ನ ಕೈ ಬಿಡೋದಿಲ್ಲ ಅಂತ ನನ್ನ ನೆತ್ತಿ ಮುಟ್ಟಿ ಒಂದೇ ಒಂದು ಸಲ ಆಣೆ ಮಾಡ್ತಿದ್ದೀಯ.
ಧರ್ಮ, ಎಂಥ ಪ್ರಸಂಗವೇ ಬಂದರೂ ಸರಿ ನನ್ನ ಪ್ರಾಣವನ್ನು ಬಿಡುತ್ತೇನೆ ಹೊರತು ನಿನ್ನನ್ನು ಯಾವತ್ತೂ ಬಿಡುವುದಕ್ಕೆ ಸಾಧ್ಯವಿಲ್ಲ ಧರ್ಮ, ಯಾವತ್ತಿದ್ರೂ ಬಿಡುವುದಕ್ಕೆ ಸಾಧ್ಯ.
ಆಯ್ತು ಸುವರ್ಣ, ನೀ ಹೇಳಿದಂತೆ ನಿನ್ನನ್ನು ನಾನು ಮನಸಾರೆ ಪ್ರೀತಿ ಮಾಡ್ತಾ ಇದ್ದೇನೆ. ಆಯ್ತು, ನನ್ನ ಮಿಲನಕ್ಕಾಗಿ ಏನಾದರೂ ಒಂದು ಸಿಹಿ ಮುತ್ತಿನ ಕಾಣಿಕೆ ಕೊಡ್ತೀಯ?
I love you Dharma, I love you.
I love you Suvarna, I love you.
ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಪಾಲಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀಡು ನೀ ನೀಡು. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ.
ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಾಗಿ ನೀಡೋ, ನೀಡೋ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೋ ನನ್ನ ಸನಿಹಕ್ಕೆ. ಕನಸೆಲ್ಲವೋ ನನಸಾಯಿತೋ, ನೀ ಬಂದು ಬಾಳೆಲ್ಲ ಬೆಳಕಾಯಿತೋ. ಕನಸೆಲ್ಲವೋ ನನಸಾಯಿತೋ, ನೀ ಬಂದು
ನನ್ನ ಒಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ ಈ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರ ನನ್ನ ಸನಿಹಕ್ಕೆ. ಬಾಳಲ್ಲಿ ನೀ ಬರೆದೆ ಹೊಸ ಪ್ರೇಮ ಕಾದಂಬರಿ, ಅರಗಿಳಿದು ಬಂದಂತ ಸುರಲೋಕ ಸುರಸುಂದರಿ. ಸುರಲೋಕದ ಸುಖ ನಮದಾಗಿದೆ. ಎದೆಕೋಗಿಲೆ ಇದು ಹಾಡಿದೆ, ನಲಿವ ಜಗವ ಮರೆತು ಬೆಳೆವ ನೀ ಮೆಚ್ಚಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ.
ಹಿಂದೀತಕೋ ನಿನ್ನಲ್ಲಿ ದಯವಂತ ಮನಸಾಗಿದೆ.
ಈ ಬಂಧನ ಬಹು ಜನ್ಮದ ಕಥೆಯೆಂದು ಮನ ಹೇಳಿದೆ. ಈ ಬಂಧನ ಬಹು ಜನ್ಮದ ಕಥೆಯೆಂದು ಮನ ಹೇಳಿದೆ.